ಸರ್, ಇವತ್ತು ವಾವಾ ಏನೋ ಹವಾ ಅಂತ ಒಂದು ಸಾಂಗ್ ರಿಲೀಸ್ ಮಾಡಿದ್ದೀರಾ. ಸೊ ಎಷ್ಟು ಹವಾ ಕ್ರಿಯೇಟ್ ಮಾಡುತ್ತೆ ಈ ಸಾಂಗ್? ದೇವ್ರ ಸನ್ನಿಧಿಯಲ್ಲಿ ರಿಲೀಸ್ ಮಾಡಿದ್ದೀರಾ, ಏನಾದರೂ ಸೆಂಟಿಮೆಂಟಾ ಹೇಗೆ ಅಂತ ಅಂತ
ಸೊ ನಾನು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಎರಡೂವರೆ ವರ್ಷ ಹಿಂದೆ ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದಾಗ ಈ ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡಿದ್ದು. ಆಂಜನೇಯ ಭಕ್ತ ನಂಬ್ತೀನಿ. ಸೊ ಸ್ಟಾರ್ಟ್ ಮಾಡಿ ಇವತ್ತು ಸಕ್ಸಸ್ಫುಲ್ ಆಗಿ ಫಿನಿಶ್ ಮಾಡಿ ಸಿನಿಮಾದ ಕಾರ್ಯಕ್ರಮ ಮುಂದೆ ಸ್ಟಾರ್ಟ್ ಮಾಡ್ತೀವಿ ಪ್ರಮೋಷನ್. ಅದಕ್ಕೋಸ್ಕರ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದು. ಆ್ಯಂಡ್ ಕ್ಯಾಸೆಟ್ದು ಗುರುಣ್ಣ ಯಾವಾಗಲೂ ಹೇಳೋರು ಹಳೆ ಕಾಲದಲ್ಲಿ ಅವ್ರದ್ದು ಎಷ್ಟು ಕ್ಯಾಸೆಟ್ ಸೆಲ್ ಔಟ್ ಆಗೋದು ಅಂತ. ಸೊ ಆ ಕಾರಣಕ್ಕೋಸ್ಕರ ಆ ನಾಸ್ಟಾಲ್ಜಿಯಾ ಕ್ರಿಯೇಟ್ ಆಗಲಿ ಅಂದ್ಬಿಟ್ಟು ಈ ಕ್ಯಾಸೆಟ್ ಪ್ರಮೋಷನ್ ಐಡಿಯಾ ಪ್ಲಾನ್ ಮಾಡಿದ್ದು ನಾವು.
ಹೇಗೆ ಕಸ್ಟಮೈಸ್ ಮಾಡ್ಸಿದ್ರ? Because ಈಗ ಎಲ್ಲೂ ಸಿಗೋದಿಲ್ಲ.
ಹೌದು, ತುಂಬಾ ಹುಡುಕಾಟ ಮಾಡಿದ್ವಿ. ಯಾಕಂದ್ರೆ ಇವಾಗ ಕ್ಯಾಸೆಟು ಸಿಗ್ತಾ ಇಲ್ಲ, ರೆಕಾರ್ಡ್ ಮಾಡೋರು ಸಿಗ್ತಾ ಇಲ್ಲ. ಸೊ ಕಷ್ಟಪಟ್ಟು ಮಾಡಿದೀವಿ ಆ್ಯಂಡ್ it's worth it ಅನ್ಸುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಸಾಂಗು ಕೂಡ ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ. ವಿಜಯ್ ಅರಸ್ ಮತ್ತೆ ಸುನಿಧಿ ಅವರು ಹಾಡಿದ್ದಾರೆ. ನೀವೆಲ್ಲರೂ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ನನಗೆ ಅಶೂರೆನ್ಸ್ ಇದೆ.
ಇದು ನಿಮ್ಮ ಇಬ್ರು ಹುಡುಗಿರ್ ಜೊತೆ ಬರುತ್ತಾ, ಅದರ್ವೈಸ್ ಯಾರಾದ್ರೂ ಒಬ್ರು ಜೊತೆನಾ, ಹೇಗೆ ಅಂತ?
ಇಬ್ರು ಇಬ್ರು ಜೊತೆ ಬಂದೆ.
ಓಕೆ, then in full meals ಅಂತ ಇಟ್ಟಿದ್ದೀರಾ ಟೈಟಲ್ಲು, ಬಟ್ ಯಾವ ಮೀಲ್ ಅಂತ ಇಟ್ಟಿಲ್ಲ. ನಾನ್ ವೆಜ್ ಮೀಲ್ಸಾ ವೆಜ್ ಮೀಲ್ಸಾ ಅಂತ ಯಾವ ಮೀಲ್ಸ್ ಅಂತ ಹೇಳಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ.
ಇದು ಇದು ಫುಲ್ ಮೀಲ್ಸ್ ಅಂತ ಸಿನಿಮಾ ಟೈಟಲ್, ಬಟ್ ಇದು ಭಾವನೆಗಳ meals, emotion of full meals. ನೀವೆಲ್ಲರೂ ನೋಡಿದಾಗ ಖಂಡಿತವಾಗ್ಲೂ ಕನೆಕ್ಟ್ ಆಗ್ತೀರಾ ಅಂತ ನನಗೆ ನಂಬಿಕೆ ಇದೆ. ನನ್ನ ಮೊದಲನೇ ಸೋಲೋ ಪ್ರೊಡಕ್ಷನ್ ಇದು. ಹಿಂದೆ ಮಾಡಿದಂಥ ಎರಡು ಚಿತ್ರಗಳು ಕೋ ಪ್ರೊಡ್ಯೂಸ್ ಮಾಡಿದ್ದೆ. And last cinema family pack Appu sir ಜೊತೆ ಪ್ರೊಡ್ಯೂಸ್ ಮಾಡಾದ್ಮೇಲೆ ನನಗೆ ಧೈರ್ಯ ಬಂತು, ಅವರು ಧೈರ್ಯ ತುಂಬಿದ್ರು. ಸೊ ಇವಾಗ ಈ ಪ್ರೊಡಕ್ಷನ್ ನಂದು ಫಸ್ಟ್ ಸೋಲೋ ಪ್ರೊಡ್ಯೂಸರ್ ಆಗಿ ಮಾಡಿದ್ದೀನಿ.
ಯಾಕೆ ನಿಮ್ ಸಿನಿಮಾ ಫೀಲ್ಡಲ್ಲೂ ಫುಡ್ ಫುಡ್ ಐಟಮ್ಸ್ ಮೇಲೆನೆ ಇಡ್ತೀರಾ? ಫ್ಯಾಮಿಲಿ ಪ್ಯಾಕ್ ಅಂತಂದ್ರೆ ಅದು ಮತ್ತೆ ಫುಲ್ ಮೀಲ್ಸ್ ಯಾಕೆ? ತಿನ್ನೋದಂದ್ರೆ ಅಂದ್ರೆ ಫುಡ್ ಅಂದ್ರೆ ಅಷ್ಟು ಇಷ್ಟನಾ ನಿಮ್ಗೆ, ಹೇಗೆ ಅಂತ?
ಎಲ್ಲರಿಗೂ ಫುಡ್ ಅಂದ್ರೆ ಇಷ್ಟಾನೇ. ನನ್ನ business food business and I yeah and I think connect ಆಗುತ್ತೆ ಎಲ್ಲರಿಗೂ.
ಇದೆಯಲ್ಲ, food business.
ಸೊ ಎಲ್ಲರೂ ಫುಡಿನೇ ಒಂದು ರೀತಿ, ಎಲ್ಲರಿಗೂ ಏನಾದರೂ ಒಂದು ಫೇವ್ರೆಟ್ ಇದ್ದೇ ಇರುತ್ತೆ. ಬಟ್ ನಮ್ಮ ಸಿನಿಮಾದಲ್ಲಿ ಭಾವನೆಗಳು ಫುಲ್ ಮೀಲ್ಸ್ ಆಗಿ ಮೂಡ್ ಬರುತ್ತೆ. ಸೊ ಅದಕ್ಕೋಸ್ಕರ ಫುಲ್ ಮೀಲ್ಸ್.
ಇಬ್ರು ಏನಾದ್ರು ಹೇಳ್ಕೊಟ್ರಾ ಅಡುಗೆ ಮಾಡೋದು ಹೇಗೆ?
ಇಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಇಂಟರ್ವ್ಯೂ ಪ್ಲಾನ್ ಮಾಡಿದೀವಿ. ಅದರಲ್ಲಿ ಏನ್ ಪ್ಲಾನ್ ಮಾಡಿದೀವಿ ಅಂದ್ರೆ ಇವರಿಬ್ರು ಒಂದೊಂದು ಡಿಶ್ನ ನನಗೆ ಹೇಳ್ಕೊಡ್ತಾರೆ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಸೊ ಆವಾಗ ಇವೆಂಚುಲಿ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರಿಗೊಂದು ಐವತ್ತು ಸಾವಿರ ಗಿಫ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದೀವಿ.
ಓ, ಇದು ಇದು ಸರ್ಪ್ರೈಸ್ ನಮ್ಗೆ.
ಬಟ್ ಬಟ್ ಆ ಗಿಫ್ಟ್ ನ ಕೊಡೋದು ಯಾರು ಹೀರೋಯಿನ್ ಗೆಲ್ತಾರೆ, I mean ಯಾರು ಹೀರೋಯಿನ್ ಸೋಲ್ತಾರೆ ಹೀರೋಯಿನ್ ಕೊಡೋದು, ನಾನಲ್ಲ.
ಓ,
ಅಲ್ಲಿ ಉಪ್ಪು ಖಾರ ಹುಳಿ ಎಲ್ಲ ಇರುತ್ತೆ. ನೀವು ನೋಡಿದ್ರೆ ಭಾವನೆಗಳು ಭಾವನೆಗಳು ಅಂತಾನೆ ಹೇಳ್ತಿದ್ರೆ, ಭಾವ ಎಮೋಷನಲ್ ಇದ್ ಬಿಟ್ಬಿಟ್ಟು ಬೇರೆ ಏನ್ ಎಲಿಮೆಂಟ್ಸ್ ಇರುತ್ತೆ?
ಸಿನಿಮಾ ಅಲ್ಲ, ಇಬ್ರು ಸುಂದರವಾಗಿರೋಂಥ ಹೀರೋಯಿನ್ಸ್ ಇದ್ದಾರೆ, ಇಬ್ರು ಹೀರೋಸ್ ಇದ್ದಾರೆ, ನಾನು ಮತ್ತೆ ಸೂರಜ್ ಅವರು.
ಹಾ,
ಸೊ ನಾನು ಸೂರಜ್ ಅವರು ನಂದು first cinema two thousand ten ಅಲ್ಲಿ ಪೆರೋಲ್ ಅಂತ ಮಾಡಿದ್ದು. ಆ ಸಿನಿಮಾದಲ್ಲಿ ನಾನು ಡೆಬ್ಯೂ ಆದಾಗ ಅವರು ಹೀರೋ ಆಗಿದ್ರು. ಸೊ ಈ ಕ್ಯಾರೆಕ್ಟರ್ಗೆ ಅವ್ರು ತುಂಬಾ ಮ್ಯಾಚ್ ಆಗ್ತಾರೆ ಅನ್ಸಿದ್ರು. ಅದಕ್ಕೋಸ್ಕರ ನಾನು ರೀಚ್ ಔಟ್ ಆದೆ ಸೂರಜ್ ಅವ್ರಿಗೆ, ಆ, ದಯವಿಟ್ಟು ಕೇಳಿ ಕತೆ ಅಂತ. ಕತೆ ಕೇಳಿದ್ಮೇಲೆ he didn't have any questions. ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಈ ಸಿನಿಮಾಲಿ ಗುರುಅಣ್ಣ ಗುರುಅಣ್ಣನೂ ಅಷ್ಟೇ, ನನ್ನ ಹದಿನೈದು ಹದಿನಾರು ವರ್ಷದ ರಿಲೇಶನ್ಶಿಪ್. ಆ್ಯಂಡ್ ಇದು ನನ್ನ ಗುರುಅಣ್ಣನ ಜೊತೆ ಎರಡನೇ ಸಿನಿಮಾ. ಅವ್ರ ಜೊತೆ ಲಾಸ್ಟ್ ಟೈಮ್ ಫ್ಯಾಮಿಲಿ ಪ್ಯಾಕ್ ಮಾಡಿದ್ವಿ, ಇದರಲ್ಲಿ ಫುಲ್ ಮೀಲ್ಸ್ ಅಲ್ಲಿ ಎರಡನೇ ಸಲ ಕೊಲಾಬ್ರೇಟ್ ಮಾಡಿದೀವಿ. ಅದ್ಭುತವಾದಂತ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಸಿನಿಮಾಗೆ ಟೈಮ್ ಕೊಟ್ಟು, ಸಿನಿಮಾ ಆರ್ ಆರ್ ಇರ್ಬೋದು, ಸಾಂಗ್ಸ್ಗೆ ಅಷ್ಟು ಟೈಮ್ ಕೊಟ್ಟು ವರ್ಕ್ ಮಾಡಿದ್ದಾರೆ. So yeah,
November twenty first ಅಲ್ಲ?
ನವೆಂಬರ್ ಇಪ್ಪತ್ತೊಂದು.
ಸೊ ತುಂಬಾ ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಬರ್ತಾ ಇದೆ, ಕನ್ನಡದ್ದೇ ಸಾಕಷ್ಟು ಸಿನಿಮಾಗಳ ಲೈನಪ್ ಅಲ್ಲಿ ಇದೆ. ಸೊ ಅದ್ರ ಬಗ್ಗೆ ನಿಮ್ಗೆ ಅಂದ್ರೆ ಸಿನಿಮಾ ಬಗ್ಗೆ ಕಾನ್ಫಿಡೆಂಟ್ ಜೊತೆಗೆ ಲೈಕ್ ಸ್ಟಾರ್ ಹೀರೋ ಸಿನಿಮಾಗಳಂದ್ರೆ ಗೊತ್ತಿರೋದೇ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ, ಏನ್ ಭಯ ಆ ಥರದ್ದೆಲ್ಲ ಏನಿಲ್ವಾ ಹೇಗೆ ಅಂತ?
ಆ, ಭಯ ಇರುತ್ತೆ ಡೆಫಿನೆಟ್ಲಿ. ಯಾಕಂದ್ರೆ ಆ, ನನಗಿರೋ ಕರೆಂಟ್ ರೀಚ್ಗೆ ಮತ್ತೆ ಥಿಯೇಟರ್ ಸೆಟಪ್ಗೆ ಆ ಭಯ ಡೆಫಿನೆಟ್ಲಿ ಇದೆ. ಬಟ್ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇದೆ. ಅಂಡ್ I think ಜನಕ್ಕೆ ಇಷ್ಟ ಆದ್ರೆ ಅದ್ರ ಮುಂದೆ ಇನ್ಯಾರು ಡಿಸೈಡರ್ ಅಲ್ಲ. ಯಾವುದೇ ಸಿನಿಮಾ ಬರಲಿ, ಅಫ್ಕೋರ್ಸ್ ಓಪನಿಂಗ್ ವೀಕ್ ಅವ್ರಿಗೆ ಜಾಸ್ತಿ ಸಿನಿಮಾ ಥಿಯೇಟರ್ ಸಿಗ್ಬೋದು, ನಮಗೆ ಕಮ್ಮಿ ಆಗ್ಬೋದು. ಬಟ್ ಒಂದ್ ಒಂದೆರಡು ಮೂರು ದಿನದಲ್ಲಿ ಗೊತ್ತಾಗ್ಬಿಡುತ್ತೆ ಸಿನಿಮಾ ಚೆನ್ನಾಗಿದ್ಯಾ, ಜನ ರಿಸೀವ್ ಮಾಡಿದಾರ ಅಂತ. ಸೊ ಅವ್ರು ರಿಸೀವ್ ಮಾಡಾದ್ಮೇಲೆ I don't think ಏನೋ ಪ್ರಾಬ್ಲಮ್ ಆಗುತ್ತೆ ಅನ್ಸುತ್ತೆ.
ವೇಟಿಂಗ್.
ಸಂಡೇ ಒಂದು.
ಎಲ್ರಿಗೂ ನಮಸ್ಕಾರ.
ಈಗ ತಾನೇ ಸಿನಿಮಾ ರಿಲೀಸ್ ಆದ ಖುಷಿನಲ್ಲಿ ಇದ್ದೀರಾ, ಮತ್ತೆ ಇನ್ನೊಂದು ಸಿನಿಮಾ ರೆಡಿ ಆಗ್ತಾ ಇದೆ. ನಿಮ್ಮ ಪಾತ್ರದ ಬಗ್ಗೆ
ಆ, ಹೌದು, ಸನ್ ಆಫ್ ಮುತ್ತಣ್ಣ ಮೊನ್ ಸನ್ ಆಫ್ ಮುತ್ತಣ್ಣ ಮೊನ್ನೆ ತಾನೇ ರಿಲೀಸ್ ಆಯಿತು. ಒಂದು ಒಳ್ಳೆ ಎಮೋಷ್ನಲ್ ಸಬ್ಜೆಕ್ಟ್, ಅದೂ ಚೆನ್ನಾಗಿ ರೀಚ್ ಆಗ್ತಾ ಇದೆ. ಫ್ಯಾಮಿಲಿ ಎಲ್ಲ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ನಮ್ಮ ಫುಲ್ ಮೀಲ್ಸ್ ಸಿನಿಮಾ, ಇದು ಒಂಥರ family entertainer, mixture of emotions ಮತ್ತು ತುಂಬ ಪ್ರೀತಿ ಮೇಲೆ, ಲವ್ಗೆ ತುಂಬ ಪ್ರಾಮುಖ್ಯ ಪ್ರಾಮುಖ್ಯತೆ ಇದೆ. ಸೊ ಖುಷಿ ಆಗ್ತಾ ಇದೆ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಜನರು ಏನು ಮೇಡಮ್ ಎಲ್ಲಿ ನೋಡಿದ್ರು ನೀವೇ ಬರ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. I am I'm lucky to lucky enough to you know be associated with the team.
ಖುಷಿ ಖುಷಿಯಾಗಿದ್ದಾರೆ.
ಆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ sir. And I have to talk about music also. Guru sir ಜೊತೆ ನಾವು ಅಸೋಸಿಯೇಟ್ ಆಗಿರೋದಕ್ಕೆ ನಿಜವಾಗ್ಲೂ ನಮಗೆ ಒಂಥರ ಲಕ್ ಅನ್ನೋ ಅಂತ ಹೇಳಬೇಕು. ಯಾಕಂದರೆ ಎಲ್ಲರಿಗೂ ಆ ಆಪರ್ಚುನಿಟಿ ಸಿಕ್ಕಿಲ್ಲ. ಸಾಕಷ್ಟು ವರ್ಷಗಳಿಂದ ಅವರು ಸಿನಿಮಾಗಳದೇ ನಾವೊಂದು ವಿಡಿಯೋ ಕೂಡ ಇದು ಮಾಡಿದ್ವಿ, ರಿಲೀಸ್ ಮಾಡಿದ್ವಿ, ವೇರ್ ಅವರಷ್ಟು ಸಿನಿಮಾಗಳು ತಗೊಳ್ದೆ ತುಂಬ ಚೂಸಿಯಾಗೆ ಸೆಲೆಕ್ಟ್ ಮಾಡ್ತಾಯಿದ್ರು ಸಬ್ಜೆಕ್ಟ್ಸ್ ಎಲ್ಲ. ಇವಾಗ ನಮ್ಮ ಲಕ್, ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. I am excited.
ಆ ಕ್ಯಾಸೆಟ್ ಮೆಮೊರೀಸ್ ನಾವೆಲ್ಲ ಚಿಕ್ಕ ಮಕ್ಳಲ್ಲಿ ನೋಡ್ತೀವಿ. ಸೊ ಈಗ ನಿಮ್ಮ ಸಿನಿಮಾದಿಂದ ಬರ್ತಿದೆ, ಸೊ ನಿಮ್ಗೆ ಯಾವ
ಏ ನನಗೂ ಒಂಥರ ಸರ್ಪ್ರೈಸ್ ಆಯಿತು ಲಿಖಿತ್ ತೋರಿಸಿದಾಗ. ಇದು ನಮಗೂ ಗೊತ್ತಿರಲಿಲ್ಲ ಈ ಪ್ಲ್ಯಾನು. ನಾವು ಸ್ಕೂಲ್ ಟೈಮಲ್ಲಿ
ಅಂದ್ರೆ ಒಂದರಿಂದ ಎಂಟನೇ ಕ್ಲಾಸ್ವರೆಗೂ ಚಿಕ್ಕ ಮಕ್ಳು Correct, correct, always young.
ಅದು ಹೋಗಿ ಇವಾಗ ಒಂದು ಹತ್ತು ವರ್ಷ ಆಗೈತೆ ಈ ಕ್ಯಾಸೆಟ್.
ಹೌದು ಹೌದು ಟೇಪ್ ರಿಕಾರ್ಡರಲ್ಲಿ ಕ್ಯಾಸೆಟ್ ಹಾಕೊಂಡು ಡಾನ್ಸ್ ಪ್ರಾಕ್ಟೀಸ್ ಮಾಡಿದ ನೆನಪು ನನಗೆ. ಸೊ ಆ ನಾಸ್ಟಾಲ್ಜಿಯಾ ಫೀಲ್ನ ತಿರ್ಗಾ ವಾಪಸ್ಸು ಟೇಪ್ ರಿಕಾರ್ಡರಲ್ಲಿ ಇವತ್ತು ಹಾಡು ಕೇಳಿದ್ದು ನಂಗೆ ನಿಜವಾಗ್ಲೂ ಸಖತ್ ಒಂಥರ ರಿಫ್ರೆಶಿಂಗ್ ಆಗಿತ್ತು. ಸೊ ಒಂದು ಹೊಸ ಐಡಿಯಾ, ಹೊಸ ಪ್ರಮೋಷನ್ ಮುಖಾಂತರ ನಾವು ಬರ್ತಾ ಇದ್ದೀವಿ. ಇವತ್ತಿಂದ ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜನರಿಗೆ ಖಂಡಿತ ಇದೊಂದು ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಆಗಿರ್ಬೋದು, ಲವ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು. It's a rom com genre also. ಒಳ್ಳೆ ಟೆಕ್ನಿಷಿಯನ್ಸು, ಒಳ್ಳೆ ಆ್ಯಕ್ಟರ್ಸು, ಎಲ್ಲರೂ ಒಂದು ಕಾಂಬಿನೇಷನಲ್ಲಿ, ಒಂದು ಕೊಲ್ಯಾಬ್ರೇಷನಲ್ಲಿ ಮಾಡಿದ್ದೀವಿ. ಸೊ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದುಬಿಟ್ಟು ನವೆಂಬರ್ ಟ್ವೆಂಟಿ ಫಸ್ಟ್ ನಾವು ಬರ್ತಿದ್ದೀವಿ, ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ದಿಯಾದಲ್ಲಿ ಟೂ ಹೀರೋಸ್ ಇದ್ರು, ಇಲ್ಲಿ ಟೂ ಹೀರೋಯಿನ್ಸ್ ಇದ್ದೀರಾ. ಇಲ್ಲಿ ಹೀರೋಗೇನು ಈ ತರ ಗೋಡೆ ಉಚ್ಕೊಳ್ಳೋದು?
ಅದು ಅವ್ರನ್ನ ಕೇಳ್ಬೇಕು ನೀವು.
ಇಲ್ಲ, ಅವರು ಇವಾಗ ನಾನಲ್ವಾ ಅಲ್ಲಿ ಮಾಡಿದ್ದು, ಇವಾಗ ಅವ್ರು ಮಾಡ್ಬೇಕನ್ಸುತ್ತೆ ಅಷ್ಟೇ.
ನೀವು ಮಾಡೋದಲ್ವಾ ಆ ತರ? ಅದೇ
ಇಬ್ರಿದ್ದಾರೆ ಅಂದ್ರೆ ಒಂದು ಹೆಲ್ತಿ ಕಾಂಪಿಟೇಷನ್ ಇರುತ್ತೆ.
ಹಾ ಹಾ
ಅಲ್ಲ, ಇವ್ರಿಗೂ ಇಬ್ರು ಹೀರೋಸ್ ಇದ್ದಾರೆ.
ಶೇರಿಂಗ್
ಅವರಿಬ್ರು ಬಡ್ಡಿ ಇದ್ರು.
ಹೌದು, ನಮಗೂ ಇಬ್ರು ಹೀರೋಸ್ ಇದ್ದಾರೆ ಇಲ್ಲಿ. ಇಲ್ಲ sir, healthy competition S, ಅದು ಮೂರು ಜನದಲ್ಲೂ ಇದೆ, ನಾಲ್ಕು ಜನದಲ್ಲೂ ಇದೆ.
But yeah,
ಆಕ್ಟಿಂಗ್ ಮಾಡ್ಬೇಕಾದ್ರೆ ನೀನಾ ನಾನಾ ನೀನಾ ನಾನಾ ಅನ್ನೋ ಕಾಂಪಿಟೇಷನಲ್ಲೇ ಮಾಡಿದ್ದೀವಿ. ಸಿಕ್ಕಾಪಟ್ಟೆ ಫಾಸ್ಟ್ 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 ಫಾಸ್ಟಾಗಿ ಎಲ್ಲ ಶೂಟ್ ಎಲ್ಲ ಮುಗಿಸಿದ್ವಿ. And we were waiting for a right time to you know come out. ಸಾಕಷ್ಟು ಕನ್ನಡ ಸಿನಿಮಾ ಆಗಿರ್ಬೋದು, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಆಗಿರ್ಬೋದು, ಆ್ಯಂಡ್ ವಾರಕ್ಕೆ ಹತ್ತು ಹದಿನೈದು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ನಮಗೆ ಥಿಯೇಟ್ರ್ಗಳು ಬೇಕು. ಸೊ ಆ ನಿಟ್ಟಿನಲ್ಲಿ ನಾವು November twenty first correct time ಅಂತ ಅಂದ್ಕೊಂಡು ಬಂದಿದ್ದೀವಿ. ಸೊ ನೋಡೋಣ ಸರ್. ಆ್ಯಂಡ್ ನನ್ನ ತೇಜಸ್ವಿನಿ ಮಧ್ಯೆ ಆಗಿರ್ಬೋದು, ಅಥವಾ ಲಿಖಿತ್ ಆ್ಯಂಡ್ ಎಲ್ಲರ ಹತ್ರನೂ ಒಳ್ಳೆ we we like a family only, ಎಲ್ಲ ನಕ್ಕೊಂಡು ಮಜಾ ಮಾಡಿಕೊಂಡು ಖುಷಿಯಿಂದ ಆ್ಯಂಡ್ ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ. ಸೊ ರಿಸಲ್ಟು ಇಪ್ಪತ್ತೊಂದನೇ ತಾರೀಕು ನವೆಂಬರ್ ಬರುತ್ತೆ, ನೋಡಬೇಕು ಹೆಂಗಿರುತ್ತಂತ.
ಈ ಕಡೆ
Thank you.
yes sir.
ಹೇಳಿ, ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಟೀಮ್ ಬಗ್ಗೆ ಸ್ವಲ್ಪ ಜೋರಾಗಿ ಮಾತಾಡಿ.
ನನ್ನ ಪಾತ್ರ ಪ್ರೀತಿ ಅಂತ. ಸೊ ಒಂದು ಮೇಕಪ್ ಆರ್ಟಿಸ್ಟ್ ಒಂದು ಪಾತ್ರ ಇದು. ಒಂದು ಒಳ್ಳೆ ಆ, ಇದಕ್ಕೆ ಕ್ಯೂಟ್ ಆಗಿರೋ ಒಂದು ಎಫೆಕ್ಟ್ ಕೊಟ್ಟಿದ್ದಾರೆ. ಸೊ ಎಸ್, ಅಷ್ಟೇ ಸದ್ಯಕ್ಕೆ ಹೇಳ್ತೀನಿ. ಪ್ರಮೋಷನ್ ಹೋಗ್ತಾ ಹೋಗ್ತಾ ಖಂಡಿತವಾಗ್ಲೂ ಜಾಸ್ತಿ ಮಾತಾಡ್ತೀವಿ ಇದ್ರ ಬಗ್ಗೆ. ಬಟ್ ಇದು ತುಂಬಾ ಸರ್ಪ್ರೈಸಿಂಗ್ ಆಗಿತ್ತು. I think I should thank the whole team. ನಾನು ಖುಷಿ ಕ್ಯಾಸೆಟ್ ನೋಡಿ ಒಂಥರ ನಾಸ್ಟಾಲಜಿಯಾ ಫೀಲಿಂಗ್ ಇದು. ನಾವು ಪ್ರಾಕ್ಟೀಸ್ ಮಾಡ್ತಿದ್ದಿದ್ದೆಲ್ಲ ಕ್ಯಾಸೆಟಲ್ಲಿ, ಸೊ ಸ್ಕೂಲ್ ಟೈಮಲ್ಲಿ. So this is a again very good experience ಅನ್ಸುತ್ತೆ.
ಸಾಂಗ್ ಬಗ್ಗೆ ಹೇಳೋದು.
ಅವ್ರು ಹೇಳ್ತಿದ್ದಾಗೆ ಗುರು ಸರ್ದು music is never outdated. ಇವಾಗಲೂ we listen to that, ಒಂದು ಜೋಶ್ ಕೊಡುತ್ತೆ. ಸೊ ಹಾಗೆ ನಮ್ಮಲ್ಲಿ ಒಂದು ಮೂರು ಸಾಂಗ್ಸ್ ಇದೆ ಆ್ಯಂಡ್ ತುಂಬ ಅದ್ಭುತವಾಗಿ ಬಂದಿದೆ. I hope ಎಲ್ಲರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಶೇರ್ ಮಾಡಿ, ನೀವೆಲ್ಲ ಸಪೋರ್ಟ್ ಮಾಡಿ. ಎಲ್ಲರೂ ಆ್ಯಕ್ಚುಲಿ ನಾವು ಸಿಕ್ತಿದ್ದಾಗ ಎಲ್ಲರೂ ಕೇಳ್ತಾ ಇದ್ರಿ, ಫುಲ್ ಮೀಲ್ಸ್ ಯಾವಾಗ ಮೇಡಮ್ ಅಂತ. So finally full meals November twenty ಫಸ್ಟಿಗೆ ರಿಲೀಸ್ ಆಗ್ತಾ ಇದೆ. ಸೊ ನಮ್ಮ ಪ್ರಮೋಷನ್ಗಳಿಗೆಲ್ಲ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ಸರ್.
ಶೂಟಿಂಗ್ ಎಕ್ಸ್ಪೀರಿಯನ್ಸ್
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಅದೇ ಅವ್ರು ಹೇಳ್ದಾಗೆ ಒಳ್ಳೆ ಫ್ಯಾಮಿಲಿ ಥರ ನಾವು ಶೂಟಿಂಗ್ ಮಾಡಿದ್ದೀವಿ. ಆ್ಯಂಡ್ ತುಂಬಾ we had lot of fun. ನೀವು ಕೇಳಿದ್ರಿ ಕಾಂಪಿಟೇಷನ್ ಇರುತ್ತಲ್ಲ ಎರಡು ಹೀರೋಯಿನ್ಗಳಿದ್ದಾಗ ಅಂತ, ಬಟ್ ಕಾಂಪಿಟೇಷನ್ ಹೆಲ್ದಿ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಬಟ್ ತುಂಬಾ ಒಂದೊಳ್ಳೆ ಬಾಂಧವ್ಯ ಬೆಳೆದಿದೆ. ಖುಷಿ ಅವರಾಗಲಿ ಅವರು ನಮ್ಮಿಬ್ಬರ ಮಧ್ಯೆ ಅದೊಂಥರ ಅನ್ಹೆಲ್ದಿ ಕಾಂಪಿಟೇಷನ್ ಇರಲೇ ಇಲ್ಲ. ನಾವು ಚೆನ್ನಾಗಿ ಕಾಣ್ದಿಲ್ಲ, ಏನಾದರೂ ಒಂದು ಡಿಫೆಕ್ಟ್ ಏನಾದರೂ ಮಾಡಬೇಕು ಅಂದ್ರೆ ಅವ್ರು ಹೇಳ್ತಿದ್ರು, ಇಲ್ಲ it was vice versa. So there was a healthy competition and very nice uh, relationship between us. So ನಡೆದಿದೆ.
Suraj.
Come Suraj.
ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
ನೀವಿಬ್ರೆ
ಪರವಾಗಿಲ್ಲ, ಓಕೆ ಸರ್. ಅತ್ತಕ್ಕೆ ಬಿಡಿ, ಶೇರಿಲ್ಲ.
ಬನ್ನಿ ಸರ್.
ವಿನಾಯಕ್ ಸರ್ ಹೇಳಿ, ಒಂದು ಮೂರ್ನಾಲ್ಕು ವರ್ಷದ ಜರ್ನಿ ನಿಮ್ದು.
ಎಸ್,
ಪ್ರಮೋಷನ್ಗೆ ತುಂಬಾ ಪ್ಲಾನ್ ಮಾಡ್ಕೊಂಡೇ ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ರ? ಹೇಗ್ ಬಂದಿದೆ ಸಿನಿಮಾ, ಯಾವ ಹಂತದಲ್ಲಿ?
ನಮಸ್ಕಾರ, ನನ್ನ ಹೆಸರು ಎನ್ ವಿನಾಯಕ್ ಅಂತ. ಆ, ಇದು ನನ್ನ ಫಸ್ಟ್ ಡೆಬ್ಯೂಟ್ ಡೈರೆಕ್ಷನ್ನು, ಚೊಚ್ಚಲ್ ಚೊಚ್ಚಲ ನಿರ್ದೇಶನ. ಆ, ನಾನು ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಇದು ನನ್ನ ಫಸ್ಟ್ ಡೈರೆಕ್ಷನ್ನು, ಫುಲ್ ಮೀಲ್ಸ್ ಅಂತ, ರೊಮ್ಯಾಂಟಿಕ್ ಕಾಮಿಡಿ ಜಾನರು. ಶೂಟ್ ಎಲ್ಲ ಮುಗ್ದಿದೆ. ನಾವು ನವೆಂಬರ್ ಟ್ವೆಂಟಿ ಫಸ್ಟ್ ಬರ್ಬೇಕಂತ ಇದ್ದೀವಿ. ಆ್ಯಕ್ಚುಲಿ ಸಿನಿಮಾ ಚೆನ್ನಾಗಿ ಬಂದಿದೆ. ಆ, ಇವತ್ತು ನಾವು ಆ, ಗುರುಕಿರಣ್ ಸರ್ ಅವರು ಕ್ಯಾಸೆಟ್ ಟೀಮಿನ ಕಿಂಗ್ ಅವರು. ನಾವು ಅವ್ರ ಕ್ಯಾಸೆಟ್ನಲ್ಲಿ ಹಾಕೊಂಡು ಎ ಸಿನಿಮಾ, ಉಪೇಂದ್ರ ಸಿನಿಮಾ ಎಲ್ಲ ಹಾಡುಗಳನ್ನು ಅವ್ರ ಕ್ಯಾಸೆಟಲ್ಲಿ ಹಾಕೊಂಡು ಪ್ಲೇ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ವಿ. ಈಗ ಅದೇ ಥರದ ಐಡಿಯಾನ ನನಗೆ ಲಿಖಿತ್ ಸರ್ ಹೇಳಿದ್ರು. ಅವ್ರಿಗೆ ಟ್ರಿಬ್ಯೂಟ್ ಥರ ಒಂದು ಕ್ಯಾಸೆಟಲ್ಲಿ ಪ್ಲ್ಯಾನ್ ಮಾಡೋಣ ಅಂದರು. ಓಕೆ ಸರ್, ಕ್ಯಾಸೆಟಲ್ಲೂ ಪ್ಲ್ಯಾನ್ ಮಾಡೋಣ, ಆ ಸಾಂಗ್ನ ಕ್ಯಾಸೆಟಲ್ಲೇ ಪ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ, ಒಂದು ಕ್ರಿಯೇಟಿವ್ ಆಗಿರುತ್ತೆ, ಎಕ್ಸಿಕ್ಯೂಟ್ ಮಾಡೋಣ ಅಂತ. ಆಮೇಲೆ ಫುಲ್ ಮೀಲ್ಸ್ ಅಂತ ಕೇಳ್ತಾ ಇದ್ರು ಸರ್, ಹೇಳ್ತಾ ಇದ್ರು ಭಾವನೆಗಳ ಫುಲ್ ಮೀಲ್ಸ್ ಅಂತ. ಅಂದರೆ ಎಲ್ಲ ಥರ ಎಮೋಷನ್ಸ್ ಇದೆ. ಆಮೇಲೆ ಒಂದು ಊಟ ಅಂದರೆ ನಿಮಗೆ ಎಲ್ಲ ಥರದ್ದು ವಿಷಯಗಳು ಇರಬೇಕು. ಉಪ್ಪಿನಕಾಯಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲ ಥರದ್ದು ಇರಬೇಕು. ಅದೇ ಥರ ಇದು ಫುಲ್ ಮೀಲ್ಸು, ಎಲ್ಲ ಎಮೋಷನ್ಸ್ ಇದೆ. ಆ, ಒಂದು ಪರ್ಫೆಕ್ಟ್ ಪ್ಲ್ಯಾಟರ್ ಅಂತ ಹೇಳ್ಬೋದು
ಸರ್. ಏನ್ ಹೇಳಕ್ ಹೊರಟಿದ್ದೀರಾ?
ಸರ್. ಇದೊಂದು ಲವ್ ಸ್ಟೋರಿ, ಆಮೇಲೆ ಒಂದು ಫೋಟೋಗ್ರಾಫರ್ ಜರ್ನಿ ಸರ್. ಅಂದರೆ ಈ ಸಿನಿಮಾದಲ್ಲಿ ನಮ್ಮ ನಾಯಕ ಒಬ್ಬ ವೆಡ್ಡಿಂಗ್ ಫೋಟೋಗ್ರಾಫರು. ಅವನು ಒಂದು ವೆಡ್ಡಿಂಗ್ ಹೋದಾಗ, ಮದುವೆ ಪ್ರೀ ವೆಡ್ಡಿಂಗ್ ಶೂಟ್ ಹೋದಾಗ ಏನಾಗುತ್ತೆ ಅನ್ನೋದು ಸಿನಿಮಾದ ಕತೆ ಇದು ಜಾನರು. ಇದರಲ್ಲಿ ನಮ್ಮ ಮದುಮಗಳಾಗಿ ಖುಷಿ ರವಿ ಅವರಿದ್ದಾರೆ, ಮೇಕಪ್ ಆರ್ಟಿಸ್ಟ್ ಆಗಿ ನಮ್ಮ ಆ, ತೇಜಸ್ವಿನಿ ಶರ್ಮಾ ಇದ್ದಾರೆ, ಆಮೇಲೆ ಫೋಟೋಗ್ರಾಫರ್ ಆಗಿ ನಮ್ಮ ಆ, ಲಿಖಿತ್ ಶೆಟ್ಟಿ ಅವರಿದ್ದಾರೆ.
ಮದ್ವೆ ಗಂಡು.
ಮದುವೆ ಗಂಡು ನಮ್ಮ ಸೂರಜ್ ಲೋಕೆ ಲೋಕ್ರೆ ಅವರಿದ್ದಾರೆ
ಶೂಟಿಂಗ್ ಮಾಡೋದು
ಸರ್. ಇಲ್ಲೇ ಬೆಂಗಳೂರು, ಆ, ರಾಮನಗರ, ಕನಕಪುರ, ನಂದಿ ಹಿಲ್ಸ್ ಸುತ್ತಮುತ್ತ, ಬೆಂಗಳೂರು ಸುತ್ತಮುತ್ತ ಮಾಡಿದ್ದೀವಿ ಸರ್. ಆಮೇಲೆ ಈ ಸಾಂಗಿಗೆ ಸಾಹಿತ್ಯ ಕವಿರಾಜ್ ಅವ್ರು ಬರೆದಿದ್ದಾರೆ. ಆಮೇಲೆ ಸಿಂಗರ್ಸು ವಿಜಯ್ ತರಸ್ ಮತ್ತೆ ಆ, ಸುನಿಧಿ ಗಣೇಶ್ ಅಂತ ಆ, ಹಾಡು ಹಾಡಾಡಿದ್ದಾರೆ.
ಕ್ಯಾಸೆಟಿಗೆ ಮಾರ್ಕೆಟಿಂಗ್ ಕೂಡ ಪ್ಲಾನ್ ಇದೆಯಾ ಮತ್ತೆ?
ಯಾಕೆ ಫ್ಯಾಮಿಲಿ ಕಡೆ ಇಲ್ವಲ್ಲ, ಸುಮ್ಮನೆ ಪ್ರಮೋಷನ್ಗೋಸ್ಕರ ಮೈಕ್.
ಯಾ ಸರ್, ಇದೊಂದು ಪ್ರಮೋಷನ್, ಒಂದು ಕ್ರಿಯೇಟಿವ್ ಎಲಿಮೆಂಟ್ ಆಗಿ, ಲೈಕ್ ಸರ್ ಒಂದು ಕ್ಯಾಸೆಟ್ ಟೀಮಿನ ಕಿಂಗ್ ಅಲ್ವಾ, ಆಗಲೇ ಹೇಳ್ದಂಗೆ ಅವರಿಗೊಂದು ಟ್ರಿಬ್ಯೂಟ್ ನಮ್ಮ ಟೀಮಿಂದ, ಆಮೇಲೆ ಅವರು ನಮಗೆ ತೋರಿಸಿರೋ ಪ್ರೀತಿಯಿಂದ, ಅವ್ರು ನಮಗೆ ಹೇಳ್ಕೊಟ್ಟಿರೋ ಜ್ಞಾನದಿಂದ, ಅಂದರೆ ಇದೊಂದು ಥರ ಟ್ರಿಬ್ಯೂಟ್ ಸರ್ ಅವರಿಗೆ. ಅಂದರೆ we have learnt lot of things. ಅವ್ರ ಜೊತೆ ಒಂದೊಂದು ದಿನ ಕಳೆದಿದ್ದು ನಮಗೆ ಮಾಸ್ಟರ್ ಕ್ಲಾಸು. ಗುರು ಸರ್ ಜೊತೆ ಸ್ಪೆಂಡ್ ಮಾಡಿದ್ದು. ಆ, ನಾವು ತುಂಬ ಲಕ್ಕಿ ಮತ್ತು ವೆರಿ ಹ್ಯಾಪಿ ಅವ್ರು ನಮ್ಮ ಜೊತೆ ಕೊಲಾಬ್ರೇಟ್ ಆಗಿ ಈ ಪ್ರಾಜೆಕ್ಟ್ ಮಾಡಿದ್ದು.
ಎಷ್ಟು ಹಾಡುಗಳಿದೆ?
ಸರ್, ಮೂರು ಹಾಡಿದೆ ಸರ್, ಎರಡು ಬಿಟ್ ಸಾಂಗ್ಸ್ ಬರುತ್ತೆ. ಓಕೆ.
ಶಿಫ್ಟ್ ಅಪ್.
ನಿಮ್ ಪರಿಚಯ ಮಾಡ್ಕೊಂಡು ನಿಮ್ ಪಾತ್ರದ ಬಗ್ಗೆ ಜೋರ ಮಾತಾಡಿ.
ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು ನಮ್ಮ ಫುಲ್ ಮೀಲ್ಸ್ ಚಿತ್ರದ ಹಾಡು ಬಿಡುಗಡೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರೋದು ತುಂಬ ಖುಷಿ ಆಗ್ತಿದೆ. Thank you for coming. ನನ್ನ ಪಾತ್ರದ ಬಗ್ಗೆ ಮಾತಾಡಬೇಕಾದ್ರೆ, ಈಗ ಸರ್ ಹೇಳ್ದಂಗೆ ಆ, ಲಿಖಿತ್ ಮತ್ತು ತೇಜಸ್ವಿನಿ, ಖುಷಿ ಅವ್ರ ಫುಲ್ ಮೀಲ್ಸಲ್ಲಿ ನನ್ನ ಪಾತ್ರ ಉಪ್ಪಿನಕಾಯಿ ಥರ. ಅಂದರೆ ಉಪ್ಪಿನಕಾಯಿ ಹೇಗೆ ಮಜಾ ಕೊಡುತ್ತೋ ಆ ಥರ ನಾನು ಅವ್ರ ಫುಲ್ ಮೀಲ್ಸಲ್ಲಿ ಬಂದು ಒಂಥರ ಒಂದು ಮಜಾ ಕೊಡೋ ಥರ ಒಂದು ಪಾತ್ರ ಇದು. ಆ, ಸಾಮಾನ್ಯವಾಗಿ ಹೀರೋ ಹೀರೋಯಿನ್ ಲವ್ ಸ್ಟೋರಿ ಇರಬೇಕಾದ್ರೆ ಮೂರನೇ ವ್ಯಕ್ತಿ ಬಂದಾಗ ಅದು ಲವ್ ಸ್ಟೋರಿ ಆಗುತ್ತೆ. ಸೊ ಆ ಥರ ಒಂದು ಕ್ಯಾರೆಕ್ಟರ್ ಎಂಟ್ರಿ ಬಂದಾಗ ಏನಾಗುತ್ತೆ, ಅವ್ರ ಲವ್ ಸ್ಟೋರಿಯಲ್ಲಿ ಕಾಂಪ್ಲಿಕೇಶನ್ಸ್ ಇರ್ಬೋದು, ಕಾಂಪಿಟೇಷನ್ ಇರ್ಬೋದು, ಇಲ್ಲಾಂದರೆ ಅವ್ರ ಲವ್ ಇದರಲ್ಲಿ ಏನು ಮತ್ತೆ ಎಮೋಷನ್ಸ್ ಎಕ್ಸ್ಟ್ರಾ ಏನಾದರೂ ಡೀಪಾಗಿ ಎಮೋಷನ್ಸ್ ಕ್ರಿಯೇಟ್ ಆಗುತ್ತಾ ಅನ್ನೋದೇ ಈ ಕ್ಯಾರೆಕ್ಟರಿಂದ ಅಲ್ಲಿ ರಿಜಿಸ್ಟರ್ ಆಗುತ್ತೆ. ಸೊ ಆ ಥರ ಒಂದು ಪಾತ್ರ. ನೆಗೆಟಿವ್ ಶೇಡ್ ಅಂತೂ ಏನೂ ಇಲ್ಲ ಇದರಲ್ಲಿ. It's a happy go lucky character ಅನ್ಬೋದು. ಅಫ್ಕೋರ್ಸ್ ಸೆಕೆಂಡ್ ಹಾಫಲ್ಲಿ ಈ ಕ್ಯಾರೆಕ್ಟರಿಂದ ಅವ್ರ ಲವ್ ಸ್ಟೋರಿಯಲ್ಲಿ ಏನಾಗುತ್ತೆ, ನಮ್ಮ ಮೂರು ಜನರ ಮಧ್ಯದಲ್ಲಿ ಲವ್ ಸ್ಟೋರಿ ಇರುತ್ತಾ, ಇಲ್ಲಾಂದರೆ ಫ್ರೆಂಡ್ಶಿಪ್ ಇರುತ್ತಾ, ಎಂಡಲ್ಲಿ ಫ್ರೆಂಡ್ಸ್ ಆಗಿರ್ತೀರಾ ಇರ್ತೀವಾ, ಇಲ್ಲಾಂದರೆ ಮದುವೆ ಆಗುತ್ತಾ ಅನ್ನೋದೇ ಈ ಕ್ಯಾರೆಕ್ಟರಿಂದ ಅದು ಎಂಡಿಗೆ ಆ ಥರ ಬರುತ್ತೆ. ಆ ಥರ.